ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ, ಬಾಗೋದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಹಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ, ಬಾಗೋದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ, ಬಾಗೋದು ನನ್ನ ಕಾಯ. ಶೃಂಗಾರ ಚಟಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಳಿವಾರವೇಕೆ. ಶೃಂಗಾರ ಚಟಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಳಿವಾರವೇಕೆ. ನೀನಿಟ್ಟ ಕಾಯ ಆ ನೀನಿಟ್ಟ ಕಾಯ ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾಳೆ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗೋದು ನನ್ನ ಕಾಯ, ಬಾಗೋದು ನನ್ನ ಕಾಯ.
ಯಾವ್ದಾದ್ರೂ ಕೆಲಸ ಮಾಡ್ಬೇಕ್ರಿ. ಈ ಹಾರ್ಮೋನಿಯಂ ನುಡ್ಸಿ ಸಂಗೀತ ಕಲ್ಸೋ ಕೆಲಸ ಮಾತ್ರ ಯಾರು ಮಾಡಬಾರ್ದು. ಪಾಯ್ಖಾನೆ ಆದ್ರೂ ತೊಳಿಬೇಕು, ಕಾಯಿ ಮಡಿಗೆ ಆದ್ರೂ ಹತ್ತಬೇಕು. ಅದಿಂತ ಕೆಲಸ ಮಾತ್ರ ಯಾರು ಮಾಡಬಾರ್ದು. ನನ್ನ ಕಡೆ ಹಾರ್ಮೋನಿಯಂ ಕಲ್ತವ್ರು ಎಲ್ಲೆಲ್ಲೂ ಹೋದ್ರು. ಆದ್ರೆ ನಮ್ಮ ಊರಾಗ ಇಬ್ರ ನೋಡ್ರಿ, ಮೂರು ಎರಡು ಮುತ್ತದವು. ಅವ್ರು ಹೇಳ್ದೆ ನಾನು, ಬೇಡಪ್ಪ ನೀನು ಈ ವಯಸ್ಸಿನ ನಿಂಗೆ ಬೊಟ್ಟ ಹಂಗಾರ್ಸಕ್ಕಾಗುದಿಲ್ಲ, ಹಾರ್ನ್ ಹೊಡಿಯೋಕ್ಕಾಗುದಿಲ್ಲ, ಬೇಡ ಅಂತ ಹೇಳಿದ್ರಿ ಕೇಳಿಲ್ಲ. ಆದ್ರೂ ಬಂದ್ರು ಕಲೀಲಿಕ್ಕೆ. ಅವ್ರ ಆಲಾಪ್ ಹೊಡೆದದ್ ನೋಡಿ ಪೊಕ್ಕಿಗೊಲ್ಲಿ ನಾಯಿಗೆ ಎಲ್ಲ ಓಡ್ ಹೋದವು, ಇನ್ನೂ ತನಕ ಬಂದಿಲ್ಲ ನೋಡಿ. ಅವ್ರು ಯಾರು ಅಲ್ಲ, ಬೇರೆಯವರು. ಒಬ್ಬ ದುರ್ಗನ ಕೋಸ ನಾರಾಯಣ, ಇನ್ನೊಬ್ಬವ ಇನ್ನೊಬ್ಬ ಕಿರಾಣಿ ಅಂಗಡಿ ಶಿವ. ಒಂದೇ ಹೇಳಿದೆ ನಾನು ಬೇಡ ಅಂತೇಳಿ. ಹೋಗ್ರಪ್ಪ, ಅವ್ನು ನಾರಾಯಣಿಗೆ ಹೇಳಿದೆ, ನೀ ಬನ್ಸ್ ಮಾಡೋದೇ ಕಲಿ. ಶಿವಗೆ ಹೇಳಿದೆ, ನೀನು ಕೊಟ್ಲು ಕಟ್ಟೋದೇ ಕಲಿ ಅಂತ. ಅಟ್ಟಿಗೆ ಹೇಳು. ಇದು ನೋಡ್ತಿ ಈ ಕಡೆಯಿಂದ ಯಾರಾದ್ರೂ ಬರ್ತಾರ ಅಂತೇಳಿ ನೋಡ್ತೆ. ನಮ್ಮೂರಾಗ ಹೋಗ್ತೀನಿ ನಾನು.
ಬೇವರ್ಸಿ ಬಿಕನಾಸಿ ಅಂಡ್ರ ಬೇವರ್ಸಿ, ನಿನ್ನ ಪ್ಯಾಂಟ್ನ್ಯಾಗ ಚೇಳು ಕಡಿಲಿ ಕಣಗಿಣ ಕಾಣ್ತಾವಿಲ್ಲ ಮಂಗ್ಯ ನನ್ನ ಮಗನ.
ನನ್ ಬೆಕ್ಕು ಸಾಯ.
ಏ ನಿಂದೇನು ಎತ್ತು ಒಲ್ಲೆ ವಾನ ಹೋಗಿ ಎತ್ತ ಸಾಯಿಲ್ಲ, ಆ ಮೂಲ್ಯಾಗ ಹೋಗಿ ಕುತ್ಕೊಂತಿದ್ದು.
ಏ ಕಣ್ಣಿಗೆ ಕಾಣ್ತಾವಲ್ಲ ನಿನಗ?
ಏ ಯಾಕ?
ಹಾ, ನಡು ರಸ್ತೆದಾಗ ಬಂದು ನನ್ಗ ಡಿಕ್ಕಿ ಹೊಡೆದು ಮತ್ತೆ ಮ್ಯಾಲಿಂದ ನನ್ಗ ಬೈತೇನು? ಕೊಡಬಾರ್ದ ಜಾಗದಲ್ಲಿ ಕೊಟ್ಟೆ ಅಂದ್ರೆ ಬಂದು ಉಬ್ದಂಗ ಉಬ್ಬ ನೋಡು.
ಅಯ್ಯಯ್ಯ, ತಿರುಗಿಸಿ ನಾವು ರಿಟರ್ನ್ ಕೊಟ್ಟಿ ಅಂದ್ರ ನೀನು ಎಲ್ಲಿ ಕುಂದ್ರಬೇಕು ಅಲ್ಲೇ ಹೋಗಿ ಕುಂದ್ರು.
ಹಾ, ಕೊಡು ನೋಡು ಮತ್ತೆ ನಾನು ನೋಡು.
ಬಾ ಹಂಗಂದ್ರ ನೋಡೋಣ ಮುಂದಕ್ಕ.
ಎಲ್ಲಿಗೆ?
ಎಲ್ಲಿಗೆ ಬಾ, ಹೆಜ್ಜೆ ಮುಂದೆ ಕಡೆ ನೋಡೋಣ.
ಹಾ ಆಯ್ ಹಾ
ಏನ್ ಹೇ ಅಲ್ಲ ಬಾರ್ಸ, ಏನಿದು
ಹಾರ್ಮೋನಿ.
ಅರಮನೆ ನಿಂದು ಮುರಿತು ಅಂತೀಯಲ್ಲ,
ಹ್ಮ್ ನೀನು ಹೊಡೆದು ಫೋರ್ಸಿಗೆ ನೋಡಿದ ಬಟನ್ ಮುರಿತ್ ನಂದು.
ನಿಂದು ಪಟ್ಟಣ ಮುರಿತು.
ಅಯ್ಯಯ್ಯಯ್ಯಯ್ಯ, ನೋಡ್ರಿ ನೋಡ್ರಿ, ಈಕಿದು ಈಕಿದು ಮಡಗಡ್ದಾಗಿದ್ದಕ್ಕೆ ನಾನು ಬಟನ್ ಮುರಿದ್ರು. ಮತ್ತೆ ಇಂಜಿನ್ ತಂದು ಇಂಜಿನ್ ತಂದು ಟಚ್ ಆದ್ರೆ ಮತ್ತೆ ನಾ ಪಿಚಿಕೆ ಹೇಳುವುದೇ ಇಲ್ಲ ಇದು.
ಪಿಚಿಕೆ ಅಲ್ಲ, ನಿಂದ ನೋಡಿದ್ರ ಬರೇ ಮುರಿತು, ನಂದು ಹಂಗಾಗಿಲ್ಲಪ್ಪ, ಮುರಿದು ಎರಡು ಹೋಳಾಗೈತಿ,
ಹಾ, ನಿಂದು ಮುರಿತು.
ಎರಡು ಹೋಳಾಗೈತಿ.
ಅಯ್ಯಪ್ಪ, ಇವ್ರ ಹತ್ರ ಏನೈತಪ್ಪ ಮುರಿಯುವಂತ ವಸ್ತು?
ತೋರಿಸ್ ಬಾಯಲ್ಲಿ ತೋರಿಸ್ತೇನೆ.
ಏನ್ ಮುರಿತು ತೋರ್.
ನಂದು ಸೌತಿಕಾಯಿ ಎರಡು ಹೋಗಾಗಿ ಮುರಿತು.
ಸೌತೆಕಾಯಿ ನಿಂದ ಮತ್ತೆ ಯಾರ್ದು?
ಇಲ್ಲ,
ಅಲ್ಲ, ಅಪ್ಪ ಬೆಳೆಸಿದ್ದೇನು ಮಾರ್ಕೆಟಿಂದ ತಂದಿದ್ದಂತ.
ಮಾರ್ಕೆಟಿಂದ ತಗೊಂಡ್ ಬಂದಿದ್ದೆ ಮಾರಾಣ ಅಂತ.
ಅದು ಈಗ ಜಾಯಿಂಟ್ ಮಾಡೋಕ್ಕಾಗುದಿಲ್ಲ.
ನನಗೆ ಗೊತ್ತಿಲ್ಲಪ್ಪ, ಸರಿ ಮಾಡ್ಕೊಟ್ಟಿ ಸರಿ, ಇಲ್ಲ ಅಂದ್ರೆ ಈ ಜನಗಳ ಮುಂದೆ ಲಾಭ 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 ಹೊಯ್ಕೋತೀನಿ.
ನೀ ಲಬ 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 ಅಂತ ಎಷ್ಟು ಒತ್ತು ಹೊಯ್ಕೊಂಡ್ರೆ ನಿನ್ ಮಾತಿಗೆ ಯಾರು ಬರ್ದಿಲ್ಲ. ನಾನು ಒಂದು ಸಿಟ್ಟಾಗಿದ್ರು ಎಷ್ಟು ಮಂದಿ ಬರ್ತಾರೆ ನೋಡಲ್ಲಿ. ಈಗೂ ತಯಾರಾಗಿದ್ದಾರ.
ಎದಕ್ಕ
ಹಾ, ಇಲ್ಲಿ ಬರಾಕ ನಿನ್ ಹೊಡೆದು ಬಿಸಾಕಲ್ಲ.
ಗೊತ್ತಾತ ಬಿಡು, ನೀ ಪಕ್ಕ ಗಂಡಸಲ್ಲ ಅಂತ.
ಹ್ಮ್
ಅವ್ರು ಬಂದು ಹೊಡೆದು ಬಿಸಾಕ ಬೇಡ, ನೀ ಏನು ಉಪಕಾರ ತಿಂತಿರ್ತೀಯೇನ?
ಹಂಗೆ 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 ಸಣ್ಣ ಹುಡುಗ ಮಾತಾಡ.
ಜೋರ್ ಮಾತಾಡಕತ್ತಲ್ಲ. ಅಲ್ಲ, ನಿನ್ನ ಹೆಸರೇನು?
ರೋ ನನ್ನ ಹೆಸರು ನಾಗವಲ್ಲಿ.
ಏಯ್ ನಾಗವಲ್ಲಿ, ಏಯ್ ನಾಗವಲ್ಲಿ.
<laughs> ಅಯ್ಯ, ಇದು ಎಲ್ಲಿ ಹೋತು? ಇದಕ್ಕೇನಾತು?
ಅಲ್ಲ, ಇದ್ಯಾವ ದೆವ್ವಪ್ಪ ಇದು ಬಂತು?
ಬಾಯ್ಲೆ. ಏ,
ನಿನ್ನ ಹೆಸರೇನು?
ಅದು ನಾಗವಲ್ಲಿ, ನಾನು ಬರೀ ವಲ್ಲಿ.
ಒಲ್ಲಿ ಒಲ್ಲಿ. ನನ್ನ ಹೆಸರು
ನಿನ್ನ ಹೆಸರು ಏನು ಹೇಳ?
ತಮ್ ತಮ್ ಬುರಿ.
ತಮ್ ಅಂದ ನಡು ಗ್ಯಾಪ್ ಕೊಟ್ಟು ಬುರಿ ಅಂತ ಯಾಕಂದಿ?
ಅದೇ ತಮ್ ಬುರಿ ಗ್ಯಾಪ್ ಹೆಂಗೆ ಇಡ್ಬೇಕು ನೋಡು, ಅದೇ ಮಜಾ ಆಯ್ತು ಇದು. ನಾ ಅದು ಬುರಿ ತಂಪಲ್ಲಿ ಇಟ್ಟಿದ್ದೆ, ಅದಕ್ಕೆ ತಮ್ ಬುರಿ.
ಸರಿ, ಹಾಗಾದ್ರೆ ನಿಂದ ತಮ್ ಬುರಿ ಅದೇನನ್ನೋದು ಸ್ವಲ್ಪ ತೋರಿಸ್ತೀನಿ.
ನನ್ನ ಹೆಸರು ತಂಬೂರಿ ಅಂದೆ.
ಅದಕ್ಕೆ ಗ್ಯಾಪ್ ಕೊಟ್ಟು ಯಾಕಂದಿ ಅಂದೆ. ತಂಬೂರಿ ಹೌದಲ್ಲ?
ಹಾ ಹೌದು.
ತಂಬೂರಿ ಅವ್ರೆ. ಮತ್ತ
ಹ್ಮ್.
ಏನಂತ
ಟೊಮೆಟೊ ಎಲ್ಲ ಬಿಚ್ಚಿಗೆ ಆಗೋಯ್ತಿಲ್ಲ.
ನೀನ್ ನೋಡಿ ಕಾಲಿಡ್ಬೇಕ, ಹೋಗಿ ಅದ್ರ ಮೇಲೆ ಕೇಳ್ತಾರ ಮತ್ತೇನ?
ಹೇಳಕ್ ಮಾಡಿದ್ಯಲ್ಲ ಏನು?
ಅದೇನು ಅದೇನು
ಏನು ಹೇಳಕ್ ಮಾಡಿದ್ದೆ?
ಅದೇ ತಂಬೂರಿ. ಆಹಾ, ಅದ್ರಾಗ ಎಷ್ಟು ಚಂದ ಸುಖ ಪಟ್ಕೊಂತಾರ.
ಒಲ್ಲಿ ಅನ್ಬೇಡ.
ವಾಡ.
ಮತ್ತೇನು?
ಅದೇನು ಮುರಿತದೇನು?
ಇದ ಸಂಗೀತ ಅಂತ ಹೇಳ್ತಾರೆ. ಶಾಸ್ತ್ರೀಯ ಸಂಗೀತ, ಪಿಕ್ಚರ್. ನಾನು ಕಲ್ತಿದ್ದೆ ಎಂತೆಂಥವ್ರು ಎಲ್ಲಂತ ದೊಡ್ಡ ದೊಡ್ಡ ಇಂಡಸ್ಟ್ರಿ ಒಳಗೆ ಕೆಲಸ ಮಾಡಕತ್ತಾರ.
ಯವ್ವ, ಫಿಲ್ಮ್ ಇಂಡಸ್ಟ್ರಿಯಾಗ ಅಮ್ಮ
ಹಾ, ಅಯ್ಯೋ, ಮೇಲೆ ಹೊಡೆದ್ರು ಇನ್ನೂ ಬಂದೇ ಇಲ್ಲ.
ಹಂಗಂದ್ರ ನಿನ್ನ ಕೈಯಾಗ ಕಲ್ತೋರೆಲ್ಲ ಬರೀ ಮ್ಯಾಗ ಹೋಗ್ತಾರ.
ಅಲ್ಲಲ್ಲ, ವಯಸ್ಸಾದ್ಮೇಲೆ ಮೇಲೆ ಹೋಗ್ತಾರೆ ಅವರು. ಅದಕ್ಕೆ
ಹಂಗ ಹೇಳ್ದ್ಯಾ? ನನಗೂ ಸಂಗೀತ ಅಂದ್ರೆ ಪಂಚ ಪ್ರಾಣ, ನನಗೂ ಕಲ್ಸ್ಕೊಡು.
ಸಂಗೀತನ ನಿಂಗೆ ಕಲ್ಸ್ಕೊಡ್ಬೇಕು. ಒಂದು ಕೆಲಸ ಮಾಡು, ಹಾಕೋ ಹಾಕೋ.
ಏ ವಜ್ಜೆ ಆಗತ್ತ.
ಇಲ್ಲ, ನಂದು ಓದಿ ನಂದು ಓದಿಲ್ಲ, ಹಾಕು ನೀ.
ಏ ಒಲ್ಲೆ, ಏ ನಾ ಒಲ್ಲೆಪ್ಪ, ವಜ್ಜೆ ಆಗತ್ತ. ನೀ ಹಾಕೋ, ನಾ ಇಲ್ಲಿ ಮೂಮೆಂಟ್ ಮಾಡ್ತೀನಿ.
ನೋಡು, ಸಂಗೀತ ಕಲಿಬೇಕಂದ್ರ
ಮೊದ್ಲು ಏನು ಮಾಡ್ಬೇಕು? ಆ ಹೇಳ್ಕೊಡು.
ಹೇಳ್ಕೊಡ್ತೀನಿ ತಡಿ. ಅದು ಕಾಯ್ತಾರ. ಮೊದ್ಲ ಪಂಪ್ ಹೊಡಿಬೇಕು. ಹಾ, ಪಂಪ್ ಹೊಡೆದ್ರೆ ಹಿಂಗೆ ಆವಾಜ್ ಬರ್ತೈತೆ ನೋಡು.
ಪಂಪ್ ಹೊಡಿಬೇಕಾ?
ಬಂತ
ಸೈಕಲ್ನಾಗಷ್ಟ ಪಂಪ್ ಹೊಡಿತಾರ, ಇದ್ರಾಗ ಹೊಡಿತಾರ ಪಂಪ್. ಸರಿ, ಮತ್ ಮುಂದ
ಇದು ಬಟನ್. ಸರಿ ಗ ಮ ಪ ದ ನಿ ಸ, ಸರಿ ಗ ಮ ಪ ದ ನಿ ಸ, ಸರಿ ಗ ಮ ಪ ದ ನಿ. ಕಲಿ ಕಲಿಬೇಕ, ಕಲಿ ಸರಿ.
ಹಿಂಗ
ಹಾ ಹಾ ಒತ್ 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 ಐದು ಒಟ್ಟು ತಗೊಂಡು ಬಂದ್ರೆ ಹೆಂಗೆ ಗೊತ್ತಿದ್ದೀನಿ?
ಯಾವ್ದು?
ದೊಡ್ಡ ದೊಡ್ಡ ಒತ್ತು, ದೊಡ್ಡ ದೊಡ್ಡ ಒತ್ತು.
ಹಿಂಗ
ಹಾ, ಸ ರಿ ಗ ಮ ಪ ದ ನಿ ಸ.
ಹ, ಒಂದೇ ಸಲ ಹೇಳಿದ್ರೆ ಹೆಂಗ ಬರುತ್ತ? ಒಂದ್ ಕೆಲಸ ಮಾಡ್ತೀನಿ.
ಅದಕ್ಕೆ ನಾನು ನಿನ್ ಕಿವ್ಯಾಗ ಹಾಕು ಅಂತೇಳಿ.
ಹಾ ಸರಿ, ಬೇಡ ನೀನ ಹಾಕು.
ಸಂಗೀತ ಕಲಿತೀನಿ, ಸಂಗೀತ. ಹಾ, ಸ ರಿ ಗ ಮ ಪ ದ.
ವಾ, ಎಷ್ಟು ಜೋರಾಗಿ ಓದ್ತತಿಪ್ಪ, ನನ್ನ ಕೈಯೆಲ್ಲ ತ್ರಾಸ ಆಗತೈತಿ.
ನಿನಗೆ ಒಟ್ಟಾಗಿ ತ್ರಾಸ ಆಗ್ಬೇಕಾದ್ರೆ ನಿನ್ನ ಕೈಯ ಪಂಪ್ ಹೊತ್ತೋಕೆ ಎಷ್ಟು ತ್ರಾಸ ಆಗ್ಬೇಡ ನೋಡಿಲ್ಲಿ. ಒಟ್ಟು ಸರಿ.
ಯಾರಿ
ಸ ರಿ ಗ ಮ ಪ ದ ನಿ ಸ.
ಸ ರಿ ಮುಂದೆ ಸರಿ, ಇಷ್ಟ ಹೌದಲ್ಲ? ಈಗ ಬೇಡ ಬೇಡ,
ಅಲ್ಲ, ನೀ ಕಲ್ಸಿದ ಮಜಾ ಇರೋದಿಲ್ಲ ಅದು. ನಾನು ಹಾಡ್ಕೊಂಡು ಕಳಿಸ್ತೀನಿ ನಿನಗೆ, ಹಾಡ್ಕೊಂಡು ಕಳಿಸ್ತೀನಿ.
ಹಾಡ್ಕೊಂಡ ಕಲ್ಸ. ಆದ್ರ ತರಕಾರಿ ವ್ಯಾಪಾರ ಎಲ್ಲ ಮುಗಿಸ್ತೀನಿ, ಕರೆಕ್ಟ್ ರಾತ್ರಿ ಕ್ಲಾಸಿಗೆ ಬರ್ತೀನಿ ನಿನ್ನ ಹತ್ರ.
ಹಾ, ನೀವು ರಾತ್ರಿಗೆ ಬರ್ರಿ, ರಾತ್ರಿಗೆ ನಾವು ಫ್ರೀ ಇರ್ತೀವಿ. ಯಾಕಂದ್ರೆ ಯಾರು ಗದ್ದಲನೂ ಇರೋದಿಲ್ಲ. ಸರಿ ಗಮಪ್ಪ ತಾನೇ ಸ ಎಕ್ದಮ್ ಕಲಿಸ್ತೀನಿ.
ಹಂಗಂತೀಯ? ಸರಿ, ಹಂಗಾರೆ ಹೇಳ್ಕೊಡತ್ತಿ ಬಾ.
ಈ ಸಂಗೀತ ನಾನು ಈಗ ಪ್ರಾಕ್ಟೀಸ್ ಮಾಡ್ಬೇಕಲ್ಲ, ಡ್ಯಾನ್ಸ್ ಒಳಗೊಂದು ಪ್ರಾಕ್ಟೀಸ್ ಮಾಡು.
ಹಂಗಂತೀಯ?
ಹೌದು.
ಸರಿ.